ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತು ಕರ್ಮೀನು ಸಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫಸ್ಟು ಕರ್ಮೀನು ಬೇಕು. ಆಮೇಲೆ ಅವರೆಕಾಳು, ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಟೊಮೊಟೊ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮಸಾಲೆ ರುಬ್ಬೋಕ್ಕೆ. ಹಾಗೆ ಹುಣ್ಸೆಹಣ್ಣು ಸ್ವಲ್ಪ. ಇವೆಲ್ಲನೂ ಸೇರಿಸ್ಕೊಂಡು ರುಬ್ಕೊಬೇಕು. ಅದ್ರ ಜೊತೆಗೆ ಮಸಾಲೆ ಪುಡಿ, ಈರುಳ್ಳಿ ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿ, ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಕರಿಮೀನು. ಕರಿಮೀನು ತಲೆನ ಎಲ್ಲ ಕಿತ್ತಾಕ್ಬಿಡಬೇಕು. ಗಲೀಜಿರುತ್ತೆ, ಕಳ್ಳು ಪಚ್ಚಿ ಅಥವಾ ಮಣ್ಣು ಎಲ್ಲ ಇರುತ್ತೆ, ಅದಕ್ಕೆ ತೆಗ್ದಾಕ್ಬಿಡಬೇಕು ತಲೆನ, ಮೀನು ತಲೆನ ಈ ರೀತಿ ಕಿತ್ತಾಕ್ಬಿಡ್ಬೇಕು. ಎಲ್ಲ ಕ್ಲೀನ್. ಆಮೇಲೆ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಈರುಳ್ಳಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಮೆಣ್ಸಿನ ಹುಣಸೆಹಣ್ಣು, ಖಾರದ ಪುಡಿ, ಮಸಾಲೆ ಪುಡಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಂಡೆಲ್ಲ ಮಸಾಲೆ ಪುಡಿ ಮತ್ತು ಖಾರದ ಪುಡಿಯನ್ನು ಹಾಕಬೇಕು. ರುಬ್ಬ ನೀರು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ತಗೊಬೇಕು ನುಣ್ಣಗೆ. ನಂತರ ಒಂದು ತಪ್ಪಲೆ ತಗೊಂಡು ಅದಕ್ಕೆ ನೀರು ಹಾಕಿ ಅವರೆಕಾಳು ಮತ್ತು ಅವರೆಕಾಳನ್ನ ಸ್ವಲ್ಪ ಬೇಯಿಸ್ಕೊಬೇಕು. ಆಮೇಲೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಬೇಯಿಸ್ಕೊಬೇಕು. ಎಲ್ಲ ಚೆನ್ನಾಗಿ ತೊಳೆದು ಅವರೆಕಾಯಿನ ಬೇಯಿಸ್ಕೊಬೇಕು. ತೊಳೆದು ಬಿಸಿನೀರಿಗೆ ಬೇಯಕ್ಕೆ ಹಾಕಬೇಕು. ನಂತರ ಕರ್ಮೀನು ಸಾರು ತುಂಬ ಚೆನ್ನಾಗಿರುತ್ತೆ. ಚಳಿ, ಈಗ ಸೀಸನ್ ಚಳಿ ಟೈಮಲ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ. ಕಡಲೆಕಾಳು ಹಾಕು ಮಾಡ್ಕೊಬೋದು ಅಥವಾ ಅವರೆಕಾಳು, ಒಣ ಅವರೆಕಾಳು ಹುರ್ದಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಕರ್ಮೀನು ನಂತರ ಹುರ್ಕೊಬೇಕು. ಹುರ್ಕೊಂಡು ಸ್ವಲ್ಪ ಹೊತ್ತು ಹುರ್ದ್ಬಿಟ್ಟು ಚೆನ್ನಾಗಿ ವಾಸನೆ ಆಗುತ್ತೆ, ಸ್ಮೆಲ್ಲು, ಕರ್ಮೀನು ವಾಸನೆ. ಸೊ ಸ್ವಲ್ಪ ಇಲ್ಲಿ ಹುರ್ಕೊತಾ ಇದ್ದೀನಿ.
ಹುರ್ಕೊಂಡ ನಂತರ ಚೆನ್ನಾಗಿ ಹುರಿದ ನಂತರ ನೀರು ಹಾಕಿ ತೊಳ್ಕೊಬೇಕು ಒಂದೆರಡು ಸಲ ಚೆನ್ನಾಗಿ. ಕರಿಮೀನು ಸಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಅವಾಗವಾಗ ಮಾಡ್ಕೊಂಡು ಚಳಿ ಟೈಮಲ್ಲಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಕರ ಒಣ ಮೀನು ಹುರಿತಿದ್ರೆ ವಾಸನೆ ಮನೆಯಲ್ಲೆಲ್ಲ.
ಮುದ್ದೆ ಜೊತೆ. ಚೆನ್ನಾಗಿ ಹುರ್ಕೊಳ್ರಿ. ಹುರ್ಕೊಂಡಿದ ನಂತರ ಅದೇ ಬಾಣಲಿಗೆ ನೀರು ಇದು ನೀರು ಹಾಕೊತಾ ಇದ್ದೀನಿ. ಚೆನ್ನಾಗಿ ತೊಳಿಬೇಕೀಗ ಮೀನನ್ನ. ಮಣ್ಣೆಲ್ಲ ಇರುತ್ತಲ್ಲ, ಗಲೀಜಲ್ಲಿ ಧೂಳಲ್ಲೆಲ್ಲ ಇರುತ್ತೆ, ಅದಕ್ಕೆ ಚೆನ್ನಾಗಿ ತೊಳ್ಕೊಬೇಕು ಫಸ್ಟ್. ಆಮೇಲೆ ಇಲ್ಲಿ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ತಿದ್ದೀನಿ ಬೇಯೋಕ್ಕೆ. ಚೆನ್ನಾಗಿ ಉಜ್ಜಿ ತೊಳಿಬೇಕು, ಚೆನ್ನಾಗಿ ತೊಳ್ಕೊಬೇಕು ಮೀನನ್ನ ಉಜ್ಜಿ ಉಜ್ಜಿ ಈ ಥರ. ನಂತರ ಒಂದು ಪ್ಲೇಟಿಗೆ ತೆಗ್ದು ಹಾಕೊಬೇಕು ಚೆನ್ನಾಗಿ ತೊಳ್ಕೊಂಡು. ಇನ್ನೊಂದು ಸಲ ನೀರು ಇಕ್ಕೊಂಡು ತೊಳ್ಕೊಬೇಕು. ಇಲ್ಲಿ ಅವರೆಕಾಳು ಮತ್ತು ಆಲೂಗೆಡ್ಡೆ ಸ್ವಲ್ಪ ಬೆಂದಿದ್ದಾವೆ. ಈ ಟೈಮಲ್ಲಿ ನೋಡಿಕೊಂಡು ಬೆಂದಿದ್ದಾವೆ ಇಲ್ವ ಅಂತ ನೋಡಿ ಖಾರ ಮಸಾಲೆ ಎಲ್ಲ ಹಾಕ್ಕೋಬೇಕು. ರುಬ್ಬಿರ್ತೀವಲ್ಲ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹುಣ್ಸೆಹಣ್ಣು ಎಲ್ಲ ಹಾಕಿ ರುಬ್ಬಿರೋದು ಪೇಸ್ಟ್ನ ಸಾಂಬಾರೊಳಗೆ ಹಾಕ್ಕೊಂಡು, ಜಾರಲ್ಲೆಲ್ಲ ಉಳಿದಿರುತ್ತಲ್ಲ ಅದಕ್ಕೂ ನೀರು ಹಾಕೊಂಡು ಸ್ವಲ್ಪ ಅದಕ್ಕೆ ಬಗ್ಗಿಸ್ಕೊಬೇಕು. ಮತ್ತು ನೋಡಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಕರ್ಮೀನು ಹಾಕ್ಬೇಕು, ಸ್ವಲ್ಪ ಕರಿಮೀನು ಹಾಕ್ಬೇಕು. ಆಮೇಲೆ ಇಲ್ಲಿ ತೋರಿಸಿಲ್ಲ ಕರಿಮೀನು ಹಾಕಿರೋದು. ಹಾಕಿದ ನಂತರ ಸ್ವಲ್ಪ ಬಾಣಲಿಗೆ ಎಣ್ಣೆ ಬಿಟ್ಕೊಂಡು, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಬೇಕು. ಈರುಳ್ಳಿ ಬೇಯೋ ತನಕ ಬೇಯಿಸ್ಕೊಂಡು ಎಣ್ಣೆಗೆ ಹಾಕ್ಕೊಬೇಕು.
ಸಾಂಬಾರಂತೂ ಘಮ್ ಅಂತಿರ್ತದೆ ಸಾಂಬಾರು ಮಾಡ್ತಿದ್ರೆ. ಕರಿಮೀನು ಸಾಂಬಾರು ಸೂಪರಾಗಿರುತ್ತೆ. ಟೇಸ್ಟ್ ಮಾಡಿ ನೀವು ಮಾಡ್ಕೊಂಡು ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಚಳಿಗೆ ಒಳ್ಳೆ ರೆಸಿಪಿ ಕರಿಮೀನು ಸಾರು ಸೂಪರಾಗಿರುತ್ತೆ. ಹಾಗೆ ಎಲ್ಲರೂ ಯಾರೆಲ್ಲ ವಿಡಿಯೋ ನೋಡ್ತಿದ್ದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ರೆಡಿಯಾಗಿದೆ ಸಾಂಬಾರು. ಒಗ್ಗರಣೆನ ಸಾಂಬಾರೊಳಗೆ ಹಾಕ್ಕೊಬೇಕೀಗ. ಸಾಂಬಾರೊಳಗೆ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಬಾಣಲಿಗೆ ಹಾಕಿ ಅದರೊಳಗೆ ವಾಪಸ್ ಹಾಕ್ಕೊಬೇಕು. ಎಣ್ಣೆ ಎಲ್ಲ ಇರುತ್ತಲ್ಲ, ಅದಕ್ಕೆ ಈ ಥರ ಮಾಡ್ಕೊಬೇಕು. ನಂತರ ಸಾಂಬಾರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ರೆ ಮುಗೀತು, ಸಾಂಬಾರು ರೆಡಿಯಾಗಿದೆ, ತಿನ್ನಲು ರೆಡಿ. ಕರಿಮೀನು ಸಾರು, ಅವರೆಕಾಯಿ ಆಲೂಗೆಡ್ಡೆ ಕರಿಮೀನು ಸಾರು. ಎಲ್ಲರೂ ಮಾಡ್ಕೊಂಡು ತಿನ್ನಿ, ಚಳಿಗೆ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಇಂಥವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.